ಆರ್ ಆರ್ ನಗರ ಶಾಸಕ ಮುನಿರತ್ನ ಪದಚ್ಯುತಿಗೆ ಬಸವ ನಾಗೀದೇವ ಶ್ರೀಗಳು ಆಗ್ರಹಿಸಿದ್ದಾರೆ. ಇನ್ನು ಶಾಸಕ ಮುನಿರತ್ನ ಹೇಳಿಕೆ ಖಂಡಿಸಿದ ಬಸವ ನಾಗೀದೇವ ಶ್ರೀಗಳು ಶನಿವಾರ ಬೆಳಗ್ಗೆ 8 ಗಂಟೆ ವೇಳೆಗೆ ಮಾತನಾಡಿದ್ದು, ನಿರ್ದೇಶಕ ಹಾಗೂ ಶಾಸಕ ಮುನಿರತ್ನ ಅವರು ಅವಾಚ್ಯ ಪದಗಳನ್ನು ಬಳಸಿ ಅಸಂವಿಧಾನಿಕ ಪದ ಬಳಸಿ ನಮ್ಮ ಸಮುದಾಯಕ್ಕೆ ಹಗುರವಾಗಿ ಮಾತನಾಡಿದ್ದಾರೆ. ಇನ್ನು ಅವಾಚ್ಯ ಪದಗಳನ್ನು ಬಳಕೆ ಮಾಡಿದ್ದು ಸಮುದಾಯವನ್ನು ರಾಜಕೀಯವಾಗಿ ಸಾಮಾಜಿಕವಾಗಿ ಹಿಡಿದ ನಿಲುವನ್ನು ಮುನಿರತ್ನ ಅವರು ಹೊರಹಾಕಿ ಪದ ಪ್ರಯೋಗ ಮಾಡಿದ್ದು ಅಸಂವಿಧಾನಿಕವಾಗಿದೆ. ಇನ್ನು ಮುನಿರತ್ನ ವಿರುದ್ಧ ಜಾತಿ ನಿಂದನೆ ಕೇಸು ದಾಖಲಿಸಿ ಪದಚ್ಯುತಿ ಮಾಡಬೇಕಿದೆ ಎಂದು ಶ್ರೀಗಳು ತಿಳಿಸಿದ್ದಾರೆ. ಇನ್ನು ನಾವು ಅವರ ವಿರುದ್ಧ ತಕ್ಕ ಶಾಸ್ತಿಗೆ ಮುಂದಾಗುತ್ತೇವೆ ಎಂದು ಶ್ರೀಗಳು ತಿಳಿಸಿದ್ದಾರೆ. ಇನ್ನು ಈ ಮುಂದೆ ಈ ರೀತಿ ದುಷ್ಟವರ್ತನೆ ಮಾಡುವವರಿಗೆ ಸಂವಿಧಾನದ ಬಗ್ಗೆ ಮನದಟ್ಟು ಮಾಡುವ ಕಾಲ ಬರುತ್ತದೆ ಹಾಗೂ ಅವರ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗುವುದಾಗಿ ಬಸವ ನಾಗೀದೇವ ಶ್ರೀಗಳು ಮುನಿರತ್ನ ಹೇಳಿಕೆಯನ್ನು ಖಂಡಿಸಿ ಹೇಳಿಕೆ ನೀಡಿದ್ದಾರೆ.
ಸಾಮಾಜಿಕವಾಗಿ ಧಾರ್ಮಿಕವಾಗಿ ಇಟ್ಕೊಂಡಿರ್ತಕ್ಕಂಥ ನಿಲುವನ್ನು ಅವರು ಇವತ್ತು ಅವರ ಬಾಯಿ ಮೂಲಕ ಹೊರಗಾಕಿದ್ದಾರೆ. ಅವರ ತಲೆಯಲ್ಲಿ ಹಾಗೆ ಆ ಗೌಡ ಸಮುದಾಯವನ್ನು ಉದ್ದೇಶಿಸಿ ಹೇಳಿರ್ತಕ್ಕಂಥ ಪದಪ್ರಯೋಗ ಮಾಡಿರ್ತಕ್ಕಂಥ ಪದ ಅಸಂವಿಧಾನಿಕವಾಗಿದೆ, ಕಾನೂನು ಬಾಹಿರವಾದಂಥ ವಿಚಾರ ಆಗಿದೆ. ಇದನ್ನು ನಾನು ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು ಅವರ ಮಾತನ್ನು ಭಾಳ ತೀವ್ರವಾಗಿ ಖಂಡಿಸ್ತೀನಿ. ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿ ಅವರನ್ನು ಪದಚ್ಯುತಿಗೊಳಿಸಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಕಾನೂನು ರೀತಿಯಾದಂಥ ಹೋರಾಟದಲ್ಲಿ ನಾನು ನನ್ನ ಶಿಷ್ಯರನ್ನು ಕರ್ಕೊಂಡು ಅವರಿಗೆ ತಕ್ಕನಾದಂಥ ಶಾಸ್ತಿ, ಸಂವಿಧಾನಬದ್ಧವಾದಂಥ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ, ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಮುಂದಾಗ್ತಾ ಇದ್ದೀನಿ ಅನ್ನೋಂಥ ಮಾತನ್ನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇನ್ನು ಮುಂದೆ ಯಾರ್ಯಾರು ಈ ರೀತಿ ದುಷ್ಟವರ್ತನೆ, ದುರುಳವರ್ತನೆಯನ್ನು ಮಾಡ್ತಾರೆ ಅವರಿಗೆಲ್ಲ ಕಾನೂನು ಅಂದರೆ ಏನು, ಸಂವಿಧಾನ ಅಂದರೆ ಏನು ಅನ್ನೋ ಅಂಥ ವಿಚಾರವನ್ನು ನಾವು ಮನದಟ್ಟು ಮಾಡೋ ಅಂಥ ಕಾಲ ಬಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.